ಮಾನವನ ಮೆದುಳು ಎಷ್ಟು ವರ್ಷಗಳವರೆಗೆ ಬೆಳೆಯಬಲ್ಲದು? ಆಪ್ಷನ್ ಎ 18 ವರ್ಷಗಳು, ಆಪ್ಷನ್ ಬಿ 40 ವರ್ಷಗಳು, ಆಪ್ಷನ್ ಸಿ 20 ವರ್ಷಗಳು, ಆಪ್ಷನ್ ಡಿ 6 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 20 ವರ್ಷಗಳ ಕಾಲ ಬೆಳೆಯಬಲ್ಲದು. ಯಾವ ದೇಶವನ್ನು ಚೆಸ್ ಆಟದ ಜನ್ಮಸ್ಥಳ ಎಂದು ಕರೆಯಲಾಗುತ್ತದೆ? Option A Russia, option B Bharat, option C England, option D Japan. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಸೌರಮಂಡಲದ ಅತಿ ತಂಪಾದ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಬುಧ, option C Neptune, option D Uranus. ಸರಿಯಾದ ಉತ್ತರ ಆಪ್ಷನ್ ಡಿ ಯುರೇನಸ್. ಯಾವ ದಿನದಂದು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸಲಾಗುತ್ತದೆ? ಆಪ್ಷನ್ ಎ ಆಗಸ್ಟ್ 28ರಂದು, ಆಪ್ಷನ್ ಬಿ ಮೇ 18ರಂದು, ಆಪ್ಷನ್ ಸಿ ಆಗಸ್ಟ್ 29ರಂದು, ಆಪ್ಷನ್ ಡಿ ಮಾರ್ಚ್ 18ರಂದು. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಸ್ಟ್ 29ರಂದು ಆಚರಿಸಲಾಗುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ರಾಜ್ಯ ಯಾವುದು? Option A Uttar Pradesh, option B Punjab, option C Rajasthan, option D Haryana. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ. ಪ್ಲಾಸ್ಟಿಕ್ ಬ್ಯಾಗ್ಗಳ ಬಳಕೆಯನ್ನು ನಿಷೇಧಿಸಿದ ಮೊದಲ ದೇಶ ಯಾವುದು? Option A Bharat, option B Bangladesh, option C Germany, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ. ಭಾರತದ ಆಧ್ಯಾತ್ಮಿಕ ರಾಜಧಾನಿ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? Option A Kerala, option B Rishikesh, option C Varanasi, option D Haridwar. ಸರಿಯಾದ ಉತ್ತರ ಆಪ್ಷನ್ ಸಿ ವಾರಣಾಸಿ. ಒಂದು ಕಣ್ಣನ್ನು ತೆರೆದಿಟ್ಟು ನಿದ್ರಿಸುವ ಜೀವಿ ಯಾವುದು? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಡಾಲ್ಫಿನ್. ಸರಿಯಾದ ಉತ್ತರ ಆಪ್ಷನ್ ಡಿ ಡಾಲ್ಫಿನ್. ಕುದುರೆಯ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ 30 ವರ್ಷಗಳು, ಆಪ್ಷನ್ ಬಿ 50 ವರ್ಷಗಳು, ಆಪ್ಷನ್ ಸಿ 55 ವರ್ಷಗಳು, ಆಪ್ಷನ್ ಡಿ 60 ವರ್ಷಗಳು.
ಸರಿಯಾದ ಉತ್ತರ ಆಪ್ಷನ್ ಎ 30 ವರ್ಷಗಳು. ಮದರ್ ತೆರೆಸಾ ಎಲ್ಲಿ ಜನಿಸಿದರು? Option A Greece, option B Albania, option C Afghanistan, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಬೇನಿಯಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.